ಭ್ರಷ್ಟ ರಾಜ್ಯಪಾಲರಿಗೆ, ಬಿಜೆಪಿ ಕೈ ಕೈಗೊಂಬೆ ಆಗಿರೋ ಭ್ರಷ್ಟ ರಾಜ್ಯ ರಾಜ್ಯಪಾಲರಿಗೆ.
ರಾಜ್ಯಪಾಲರಿಗೆ, ಭ್ರಷ್ಟ ರಾಜ್ಯಪಾಲರಿಗೆ, ಬಿಜೆಪಿಯ ಕೈಗೊಂಬೆ ಆಗುತ್ತಿರುವ ರಾಜ್ಯಪಾಲರಿಗೆ, ಕೇಂದ್ರ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸುತ್ತಿರುವ ರಾಜ್ಯಪಾಲರಿಗೆ, ಸರ್ಕಾರದ ಕೈಗೊಂಬೆಯಂತೆ ವರ್ತಿಸುತ್ತಿರುವ ರಾಜ್ಯಪಾಲರಿಗೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಕಾನೂನು ಗೊತ್ತಿಲ್ಲದ ರಾಜ್ಯಪಾಲರಿಗೆ, ಕಾನೂನು ಗೊತ್ತಿಲ್ಲದ ರಾಜ್ಯಪಾಲರಿಗೆ, ಕಾನೂನು ನಿಂದನೆ ಮಾಡುತ್ತಿರುವ ರಾಜ್ಯಪಾಲರಿಗೆ. ಹಾಗೆ.
ಪಕ್ಷದ ಮೇನ್ ಯಾರಪ್ಪ ಈ ಕರ್ನಾಟಕ ರಾಜ್ಯದಾಗ? ಸಿದ್ದರಾಮಯ್ಯ ಅವರು. ಅವ್ರಿಗೆ ಓಟ್ಲಿಂದ ಸೋಲ್ಸಕ್ ಆಗುದಿಲ್ಲ, ನೋಟ್ಲಿಂದ ಸೋಲ್ಸಕ್ ಆಗುದಿಲ್ಲ. ಅವ್ರಿಗೆ ಸೋಲಂತ ಬಿಜೆಪಿಯ ರಾಜ್ಯಪಾಲರ ನಡೆಗೆ ನಾವು ಪ್ರತಿಭಟನೆ ಮಾಡೀವಿ. ಮೊನ್ನೆ ಒಂದು ಮೇಲೆ ರಾಜ್ಯಪಾಲರ ವಿರುದ್ಧ ಇವತ್ತು ಸಾಂಕೇತಿಕ ಮಾಡೇವಿ. ಸಿದ್ದರಾಮಯ್ಯ ಅವರಿಗೆ, ಬಡವರ ನಾಯಕ ಸಿದ್ದರಾಮಯ್ಯ ಅವರಿಗೆ ಕೈ ಹಾಕ್ಯಾರ ಅಂದ್ರೆ ಬಿಜೆಪಿ ಅಂತಕಾಲ ಬಂದಿದೆ. ಬಿಜೆಪಿ ಅಂತ ಯಾತ್ರೆ ನಿಗಿಯುವುದು ಗ್ಯಾರಂಟಿ. ಇವತ್ತು ಸಿದ್ದರಾಮಯ್ಯ ಬಡವರ, ಪ್ರತಿ ಬಡವರ ಮನಸ್ಸಿನಲ್ಲಿ, ಹೃದಯದಲ್ಲಿ ಇದ್ದಂತ ಸಾಮಾಜಿಕ ಸೋಷಲಿಸ್ಟ್ ಮನುಷ್ಯ. ಆ ಸೈಟ್ ತಗೊಳಕ ಪಾಪ ಅವರು ಎಂದ್ ಮನಸ್ಸು ಮಾಡ್ರೆ ಯಾವಾಗ ಸಿಗ್ತದೆ ಸೈಟ್? ಅವ್ರ ಹೆಸರಲ್ಲಿ ಒಂದು ಸೈಟ್ ಇಲ್ಲ. ತಮ್ಮ ಹೊಲ ಹೂಡಾದವರು ಹೂಡಾದವರು ಅಕ್ವಿಸೇಷನ್ ಮಾಡಿದಂತ ಹೊಲದಾಗ ಫಿಫ್ಟಿ ಫಿಫ್ಟಿ ಸೈಟ್ ಅವ್ರು ಕೊಟ್ಟಾರ. ಆ ಸೈಟ್ ಅವ್ರ ಸ್ವಂತದಲ್ಲ, ಅವರ ಧರ್ಮಪತ್ನಿ ಆದಂತ ಅಕ್ಕವ್ರಿಗೆ ಆ ಸೈಟ್ ಗಳನ್ನ ಕೊಟ್ಟಾರ. ಯಾವಾಗ ಕೊಟ್ಟಾರ? ಅದು ಬಿಜೆಪಿ ಆಡಳಿತದಲ್ಲಿ ಸ್ಯಾಂಕ್ಷನ್ ಆಗಿರ್ತದೆ. ಇವರು ಮುಖ್ಯಮಂತ್ರಿ ಇದ್ದಾಗ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ದಿಲ್ಲ, ಹಾಕಿದ್ದಿಲ್ಲ. ಎರಡು ಸಾವಿರದ ಇಪ್ಪತ್ತರ ಕೊಟ್ಟಾರ.